ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 176. ಸಾನು, ಇಂತಹ ಬೆಳದಿಂಗಳ ರಾತ್ರಿಯಲ್ಲಿ ಮನ್ಮಥನಂತ ಗಂಡ ಎದುರಿಗೆ ಇರಬೇಕಾದ್ರೆ ಉಳಿದಿದ್ದೆಲ್ಲವನ್ನ ಮರೆತುಬಿಡು. ವೇದಾಂತ್ ಅವಳನ್ನ ಬಿಗಿದಪ್ಪಿದಾಗ ಅವಳು ಮುಕ್ತವಾಗಿ ನಕ್ಕಳು. ವೇದ್, ನಿನ್ನ ಆಸೆ ನೋಡ್ತಾ ಇದ್ರೆ ನಾವಿಬ್ರು ಇವತ್ತಾನೆ ಮದುವೆ ಆದವರು ಅನ್ಕೋಬೇಕು, ಅವನನ್ನು ರೇಗಿಸಿದಳು ಸನ್ನಿಧಿ. ವೇದಾಂತ್ ಅವಳನ್ನು ಬರಸೆಳೆದಾಗ ಅವಳ ಮುಖ ಮುಡಿದ ಕೆಂಗುಲಾಬಿಯಷ್ಟೇ ಕೆಂಪೇರಿತು. ಸಾಕು ಸುಮ್ನಿರು, ಊಟ ಮಾಡಿ ಹೊಟ್ಟೆ ತುಂಬಿದ್ಮೇಲೂ ನನ್ನನ್ನೇ ನುಂಗೋ ಹಾಗೆ ಯಾಕೆ ನೋಡ್ತೀಯಾ? ಅವಳು ನಸು ಮುನಿಸಿನಿಂದ ಕುಡಿನೋಟ ಬೀರುತ್ತಾ ಹೇಳಿದಾಗ ಅವನ ತುಂಟ ಕೈಗಳು ಸುಮ್ಮನಿರಲಿಲ್ಲ. ಯಾಕೆ ಅಂತ ಹೇಳಲೇಬೇಕಾ ಚಿನ್ನ ಎನ್ನುತ್ತಾ ರಸಿಕತೆಯಿಂದ ಅವನ ಕೈಬೆರಳುಗಳು ಅವಳ ಹಣೆ, ಮೂಗು, ತುಟಿ, ಗಲ್ಲ, ಕೊರಳನ್ನು ಸವರುತ್ತಾ ಸುಮಧುರವಾದ ಚಿತ್ರವನ್ನು ಚಿತ್ರಿಸಿತು. ಇಡೀ ದಿನ ದುಡಿದು ದಣಿದು ಬಂದರೂ ಅವನ ರಸಿಕತೆಗೇನೂ ಕಡಿಮೆ ಇರಲಿಲ್ಲ. ಅವಳನ್ನು ಕಂಡಾಗಲೆಲ್ಲ ಅವನ ಭಾವನೆಗಳು ಗರಿಯೊಡೆಯುತ್ತಿದ್ದವು. ಸಾನು, ನೀನು ಯಾವಾಗಲೂ ನನ್ನ ಕಣ್ಣಿಗೆ ನವ ವಧುವಿನ ಹಾಗೆ ಕಾಣ್ತೀಯ. ಈಗಲ್ಲ, ಇನ್ನು 50 ವರ್ಷ ಆದ್ರೂ ಹೀಗೇನೆ. ನಿನ್ಜೊತೆ ಕಳೆಯೋ ಪ್ರತಿ ರಾತ್ರಿನೂ ಮೊದಲ ರಾತ್ರಿನೇ ನಂಗೆ ಎಂದು ರಸಿಕತೆಯಿಂದ ಕಣ್ಮಿಟುಕಿಸಿದರೆ ಅವಳ ಮುಖ ಕೆಂದಾವರೆಯ ಬಣ್ಣವನ್ನು ನಾಚುವಂತೆ ಕೆಂಪಾಗುತ್ತಿತ್ತು. ಆಗ ಮನೆಗೆ ಬಂದ ಮಗನ ಬಳಿ ಕುಸುಮಾ ಇವತ್ತು ಮಕ್ಕಳನ್ನ ನೋಡ್ಕೊಳ್ಳೋ ಕೆಲಸದವಳು ಬಂದಿರಲಿಲ್ಲ. ಆ ತುಂಟರು ಒಂದು ಕ್ಷಣ ನಿತ್ತಲ್ಲಿ ನಿಲ್ಲಲಿಲ್ಲ, ತಂಟೆ ಮಾಡ್ಕೊಂಡೇ ಇರ್ತಾರೆ. ಅವರ ಹಿಂದೆನೇ ಓಡ್ತಾ ಇರಬೇಕು. ಪಾಪ ಸಾನುಗೆ ತುಂಬ ಸುಸ್ತಾಗಿರಬೇಕು. ಬೇಗ ಊಟ ಮಾಡಿ ಮಲ್ಕೊಳ್ಳಿ, ಪಾತ್ರೆ ತೊಳೆಯೋದೇನು ಬೇಡ. ಸಿಂಕಲ್ಲಿ ಹಾಕ್ಬಿಟ್ರೆ ಸಾಕು. ನಾಳೆ ಕೆಲಸದವಳು ಅದನ್ನೆಲ್ಲ ನೋಡ್ಕೋತಾಳೆ ಎಂದು ಮಗನ ಬಳಿ ಹೇಳಿದ್ದರು ಕುಸುಮ. ಅವನ ಕೈಗಳು ಅವಳ ಬಡ ನಡುವನ್ನು ಸವರುತ್ತಿದ್ದರೆ ಅವನ ತುಟಿಗಳು ಅವಳ ಕೆನ್ನೆ, ಗಲ್ಲ, ತುಟಿಗಳನ್ನು ಸವರುತ್ತಿತ್ತು. ಎಂದಿನಂತೆ ಅವಳ ಮುಖ ಕೆಂಪೇರುವ ಬದಲು ಕಣ್ಣಕರೆ ಕಪ್ಪಾದಂತೆ ಕಾಣಿಸಿತು. ಪಾಪ ಹುಡುಗಿಗೆ ತುಂಬ ಆಯಾಸ ಆಗಿರಬೇಕು. ತಾನಿಂದು ಅವಳಿಗೆ ತೊಂದರೆ ಕೊಡಬಾರದು. ಮೊದಲೇ ಅರೆನಿದ್ದೆ ಆಗಿದೆ ಹುಡುಗಿಗೆ, ತುಂಬ ಸುಸ್ತಿರಬೇಕು ಎಂದುಕೊಂಡವನು ತನ್ನ ರಸಿಕತೆಗೆ ಕಡಿವಾಣ ಹಾಕಿದ್ದ. ಇಂದು ಅವಳ ಮನಸ್ಸು ಅಣ್ಣನ ಮಾತುಗಳಿಂದ ಬಿರುಗಾಳಿ ಬೀಸಿದಂತೆ ಪ್ರಕ್ಷುಬ್ಧಗೊಂಡಿತ್ತು. ಅವನು ಸೂಕ್ಷ್ಮವಾಗಿ ಗಮನಿಸಿದ್ದರೆ ಅವಳ ಕಣ್ಣಂಚಿನಲ್ಲಿ ಇನ್ನೂ ಕಣ್ಣೀರ ಕರೆ ಹಾಗೆಯೇ ಇತ್ತು. ಅದು ಕಾಣಿಸುತ್ತಿತ್ತೇನೋ, ಆದರೆ ವೇದಾಂತ್ಗೆ ಅದರ ಯಾವ ಸುಳಿವೂ ಸಿಕ್ಕಿರಲಿಲ್ಲವಲ್ಲ. ಯಾಕ್ ಚಿನ್ನ, ತುಂಬ ಆಯಾಸ ಆಗಿದ್ಯಾ? ನಂಗೋಸ್ಕರ ಇಷ್ಟು ಹೊತ್ತು ಯಾಕೆ ಕಾಯೋಕೆ ಹೋದಿ? ಹೊರಗಿನ ಕೆಲಸ ಅಂದಮೇಲೆ ಹೇಳಿದಂಗೆ ಬರೋಕೆ ಕಷ್ಟ ಆಗುತ್ತೆ ಚಿನ್ನ. ಸಾರಿ, ಇವತ್ತ್ಯಾಕೋ ನಿನ್ನ ಮುಖ ತುಂಬ ಸಪ್ಪಗಾಗ್ಬಿಟ್ಟಿದೆ. ಮಲ್ಕೋ ಬಾ, ನಿಂಗೆ ನನ್ನ ತೋಳುಗಳಲ್ಲೇ ರೆಸ್ಟ್ ಕೊಡ್ತೀನಿ, ಮಲ್ಕೋ ಬಾ ಎಂದು ಅವಳನ್ನು ಎತ್ತಿ ತಂದು ಬೆಡ್ ಮೇಲೆ ಮಲಗಿಸಿದ್ದ ವೇದಾಂತ್. ಸನ್ನಿಧಿ ಮಲಗಿದಲ್ಲಿಂದ ಪತಿಯ ಮುಖವನ್ನೇ ನೋಡಿದಳು. ಅವನು ಇಂದು ಬೆಳಗಿನಿಂದ ಇಷ್ಟು ಹೊತ್ತು ಕೆಲಸ ಎಂದು ಓಡಾಡಿ ತುಂಬ ಸುಸ್ತಾಗಿದ್ದ, ದಣಿದಿದ್ದ. ರಾತ್ರಿ ಮಲಗುವ ವೇಳೆ ತಾನು ತನ್ನ ಮನದ ದುಗುಡವನ್ನು ಹೇಳಿ ಅವನ ನಿದ್ದೆ ಹಾಳು ಮಾಡುವ ಮನಸ್ಸಾಗದೆ ಸುಮ್ಮನೆ ಕಣ್ಮುಚ್ಚಿ ಮಲಗಿಕೊಂಡಳು. ವೇದಾಂತ್ ಅವಳನ್ನು ತನ್ನ ತೋಳತೆಕ್ಕೆಯೊಳಗೆ ಸೇರಿಸಿಕೊಂಡು ನನ್ನ ಮಕ್ಕಳಿಗೂ ನಿಂಗೂ ಏನೂ ವ್ಯತ್ಯಾಸ ಇಲ್ಲ ಸಾನು. ಅವರಿಬ್ಬರನ್ನೂ ನಿದ್ದೆ ಮಾಡಿಸೋ ಹಾಗೆ ನಿಂಗೂ ನಿದ್ದೆ ಮಾಡಿಸ್ಬೇಕಷ್ಟೆ ಎನ್ನುತ್ತಾ ಅವಳನ್ನು ತನ್ನ ಎದೆಯ ಮೇಲಕ್ಕೆ ಎಳೆದುಕೊಂಡು ಅತ್ಯಂತ ಮೃದುವಾಗಿ ಅವಳ ಬೆನ್ನ ಮೇಲೆ ಕೈಯಾಡಿಸತೊಡಗಿದ್ದ. ಮನಸ್ಸು ಸರಿಯಿಲ್ಲದಿದ್ದಾಗ ನಿದ್ದೆ ಹೇಗಾದರೂ ಬರುತ್ತೆ. ಮತ್ತೆ ಮತ್ತೆ ಅಲೋಕ್ನ ಮಾತುಗಳು ಭರ್ಜಿಯಿಂದ ಇರಿದಂತೆ ಇರಿಯುತ್ತಲೇ ಇತ್ತು ಹುಡುಗಿಗೆ. ತುಂಬ ನೊಂದುಕೊಂಡಿದ್ದಳು. ತಾನು ನಿದ್ದೆ ಮಾಡದ ಹೊರತು ವೇದಾಂತ್ ನಿದ್ದೆ ಮಾಡುವುದಿಲ್ಲವೆಂದು ಅರಿವಿತ್ತಲ್ಲ ಹುಡುಗಿಗೆ. ಆದ್ದರಿಂದ ಅವಳು ಸುಮ್ಮನೆ ನಿದ್ದೆ ಬಂದಂತೆ ನಟಿಸುತ್ತಿದ್ದಳು. ತುಂಬ ಆಯಾಸಗೊಂಡಿದ್ದ ವೇದಾಂತ್ಗೆ ಮಲಗಿದ ತಕ್ಷಣವೇ ನಿದ್ದೆ ಆವರಿಸಿಬಿಟ್ಟಿತ್ತು. ಅವನು ನಿದ್ದೆಗಣ್ಣಲ್ಲೇ ಅವಳ ಕಿವಿಯ ಬಳಿ ಬಾಗಿ ಸಾನು, ಸಾನು ಎಂದು ಮೃದುವಾಗಿ ಕರೆದಾಗ ಅವನ ಬಿಸಿ ಉಸಿರು ಕಿವಿಗೆ ರಾಚಿದಂತಾಗಿ ಕಚಗುಳಿ ಇಟ್ಟಂತಾದರೂ ಅವಳು ಭದ್ರವಾಗಿ ಕಣ್ಣುಮುಚ್ಚಿ ಮಲಗಿಕೊಂಡಳು. ಅವಳು ಒಂದಿನಿತೂ ಅಲುಗಾಡದಿರಲು ಅವಳು ನಿದ್ದೆ ಮಾಡಿದ್ದಾಳೆ ಎಂದರಿವಾಯಿತವನಿಗೆ. ಅವನ ಕರೆಗೆ ಸ್ಪಂದಿಸುತ್ತಲೇ ಇಲ್ಲ. ನಿದ್ದೆ ಹೋಗಿದ್ದಾಳೆಂದುಕೊಂಡವನು ನೆಮ್ಮದಿಯಿಂದ ತಾನೂ ನಿದ್ದೆ ಹೋಗಿದ್ದ ವೇದಾಂತ್. ನಿದ್ದೆಯಿಲ್ಲದೆ ತಾನು ಹೊರಳಾಡುತ್ತಿದ್ದರೆ ಅವನಿಗೆ ಎಚ್ಚರವಾಗಬಹುದು ಎಂದುಕೊಂಡ ಸನ್ನಿಧಿ ತನ್ನನ್ನು ಅಪ್ಪಿ ಮಲಗಿದ್ದ ಅವನ ಕೈಯನ್ನು ಸರಿಸಿ ಅವನಿಗೆ ಎಚ್ಚರವಾಗದಂತೆ ಅತ್ಯಂತ ಜಾಗರೂಕತೆಯಿಂದಲೇ ದೀಪ ಬೆಳಗದೆ ಹೋಗಿ ಬಾಲ್ಕನಿಯಲ್ಲಿ ನಿಂತಿದ್ದಳು. ಅವಳ ಬೆಂದ ಮನಕ್ಕೆ ಪ್ರಕೃತಿಯ ಸೊಬಗು ತಂಪೆರೆಯುತ್ತಿತ್ತು. ಅಂದು ಬೆಳದಿಂಗಳ ರಾತ್ರಿ. ಪ್ರಕೃತಿಯ ಸೊಬಗನ್ನು ನೋಡುತ್ತಾ ಹಾಗೆ ಮೈಮರೆತು ನಿಂತಿದ್ದಳು ಸನ್ನಿಧಿ. ಸುತ್ತಲೂ ಹರಡಿದ ಬೆಳದಿಂಗಳು ಅವಳ ಮನಸ್ಸಿಗೆ ಮುದ ನೀಡುತ್ತಿತ್ತು. ತಂಪಾದ ಪವನ ಅವಳ ಮುದ್ದಾದ ದೇಹವನ್ನು ಸ್ಪರ್ಶಿಸುತ್ತಾ ತಾನು ಧನ್ಯನಾದೆ ಎನ್ನುತ್ತಿತ್ತೇನೋ. ಕೆಳಗಿನಿಂದ ಜಾಜಿಯ ಬಳ್ಳಿಯನ್ನು ಬಾಲ್ಕನಿಗೆ ಹಬ್ಬಿಸಲಾಗಿತ್ತು. ಈಗ ಹೂ ಬಿಡುತ್ತಿತ್ತು. ಅದರ ಸುಮಧುರ ಸುವಾಸನೆ ಎಂತಹ ಅರಸಿಕರನ್ನೂ ರಸಿಕರನ್ನಾಗಿಸುವಂತಿತ್ತು. ವೇದಾಂತ್ ಏನಾದರೂ ಈಗ ಇಲ್ಲಿದ್ದರೆ ಎಂದವಳ ಮನ ಯೋಚಿಸುತ್ತಿದ್ದಾಗಲೇ ಅವಳ ದೇಹಕ್ಕೆ ಏನೋ ತಣ್ಣಗಿನ ಸ್ಪರ್ಶವಾದಂತಾಗಿ ಹುಡುಗಿಗೆ ಇನ್ನಿಲ್ಲದ ಭಯವಾಗಿ ಕಿಟಾರನೆ ಕಿರುಚಿಬಿಟ್ಟಿದ್ದಳು. ತನ್ನ ಶಕ್ತಿಮೀರಿ ಕಿರುಚಬೇಕೆಂದುಕೊಂಡರೂ ಭಯದಿಂದಾಗಿ ಕೀರಲು ಧ್ವನಿ ಹೊರಟಿತ್ತಷ್ಟೇ. ತಣ್ಣಗಿನ ಸ್ಪರ್ಶಕ್ಕೆ ಬೆಚ್ಚಿದ್ದಳು ಹುಡುಗಿ. ಹಾವೇನಾದರೂ ಬಂದಿರಬಹುದೇ? ಸರೀಸೃಪಗಳ ಸ್ಪರ್ಶ ತಣ್ಣಗೆ ಇರುತ್ತದೆ ಎಂದು ಅವಳು ಕೇಳಲ್ಪಟ್ಟಿದ್ದಳು. ಜಯಂತಿಯವರು ಅವಳು ಚಿಕ್ಕವಳಿದ್ದಾಗ ಹಾಗೆ ಹೇಳುತ್ತಿದ್ದ ಜ್ಞಾಪಕವಾಯಿತು ಸಾನುಗೆ. ಭಯ, ಆತಂಕದಿಂದಾಗಿ ಪತರಗುಟ್ಟಿ ಹೋಗಿದ್ದಳು ಹುಡುಗಿ. ಅವಳ ದೇಹವೆಲ್ಲ ನಡುಗುತ್ತಿತ್ತು. ಆತಂಕದಿಂದ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ ಸಾನುಗೆ. ಮನೆಯವರೆಲ್ಲರೂ ಒಳ್ಳೆಯ ನಿದ್ದೆಯಲ್ಲಿದ್ದಾರೆ. ಫ್ಯಾನ್ನ ಗಾಳಿಯ ಸದ್ದಿಗೆ ಅವಳು ಕಿರುಚಿದ್ದು ಒಳಗಿದ್ದವರಿಗೆ ಕೇಳಿಸಿತೋ ಇಲ್ಲವೋ? ಯಾರಿಗೂ ಎಚ್ಚರವಾಗಬಾರದೆಂದು ಕತ್ತಲಲ್ಲೇ ಬಂದು ನಿಂತಿದ್ದಾಳೆ ಹುಡುಗಿ. ಅದೇ ತಾನು ಮಾಡಿದ ದೊಡ್ಡ ತಪ್ಪು. ಬೆಳಕಿದ್ದರೆ ಹಾವು ಬಂದಿದೆಯೋ ಅಥವಾ ಏನಿದೆಯೋ ಎಂದು ಗೊತ್ತಾಗುತ್ತಿತ್ತು. ಏನೋ ನಿಧಾನವಾಗಿ ತನ್ನ ಮೈಮೇಲೆ ಬರುತ್ತಿದೆ ಎಂಬಂತೆ ಭಾಸವಾಗುತ್ತಿದೆ ಹುಡುಗಿಗೆ. ಮೇಲಿನಿಂದ ಇಳಿಯುತ್ತಿರುವ ಹಾವು ತನ್ನನ್ನು ಸ್ಪರ್ಶಿಸುತ್ತಿರುವುದಾ? ಹಾವು ಹಾವಿರಬಹುದೇ? ಮೇಲಿಂದ ನಿಧಾನವಾಗಿ ತನ್ನ ಕತ್ತಿನತ್ತ ಬಂದಂತಾಗಿ ಭಯ ಆತಂಕದಿಂದ ಅವಳೆದೆ ಬಡಿತ ಏರುಪೇರಾಯಿತು.
ಅವಳ ಕೈಕಾಲುಗಳು ನಡುಗುತ್ತಿವೆ. ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಆಗಲೇ ಅವಳ ಭುಜಕ್ಕೆ ತಣ್ಣಗಿನ ಸ್ಪರ್ಶವಾಯಿತು. ಮೇಲಿಂದ ಏನಾದರೂ ಹಾವು ಇಳಿಯುತ್ತಿದೆಯೇ? ತನ್ನನ್ನು ಎರಡೆರಡು ಬಾರಿ ಸ್ಪರ್ಶಿಸಿದೆ ಎಂದ ಮೇಲೆ ತನ್ನ ಮೇಲೆಯೇ ಇರಬೇಕು. ಈಗ ಭಯದಿಂದಾಗಿ ಕಿರುಚಲು ಗಂಟಲು ಸಹಕರಿಸುತ್ತಲೇ ಇಲ್ಲ. ದೀಪ ಬೆಳಗೋಣವೆಂದರೆ ಅತ್ತ ಕಡೆ ಹೋಗಲು ಭಯ. ಮತ್ತೆ ಮತ್ತೆ ಸ್ಪರ್ಶವಾಗಲು ಹಾವು ತನ್ನನ್ನು ಕಚ್ಚಿಬಿಡುತ್ತದೇನೋ ಎಂಬಂತೆ ಏನೂ ಮಾಡಲರಿಯದವಳು ಭದ್ರವಾಗಿ ಕಣ್ಣು ಮುಚ್ಚಿಕೊಂಡು ನಿಲ್ಲಲು ತ್ರಾಣವಿಲ್ಲದೆ ಅಲ್ಲೇ ಕುಸಿದಿದ್ದಳು. ಆಗಲೇ ಯಾರೋ ಹಿಂದಿನಿಂದ ಬಂದವರು ಅವಳನ್ನು ಬೀಳದಂತೆ ಭದ್ರವಾಗಿ ಹಿಡಿದುಕೊಂಡಾಗ ಆ ಕೈಗಳು ಚಿರಪರಿಚಿತ ಬೆಚ್ಚಗಿನ ಸ್ಪರ್ಶವಾಗುತ್ತಿದ್ದಂತೆಯೇ ತುಸು ಧೈರ್ಯ ತಂದುಕೊಂಡು ಕಣ್ಣು ಬಿಟ್ಟು ನೋಡಿದ್ದಳು ಸನ್ನಿಧಿ. ಭಯ ಆತಂಕದಿಂದಾಗಿ ಆ ತಣ್ಣಗಿನ ವಾತಾವರಣದಲ್ಲೂ ಅವಳು ಬೆಚ್ಚಿ ಬೆದರಿ ಬೆವರಿಯೇ ಹೋಗಿದ್ದಳು. ಅವಳ ಹಣೆಯಲ್ಲಿ ಬೆವರಿನ ಸಾಲುಗಳು ಮುತ್ತಿನ ಮಣಿಗಳನ್ನು ಜೋಡಿಸಿದಂತೆ ಸಾಲಾಗಿ ನಿಂತಿರಲು ಆಗಲೇ ಆ ಧ್ವನಿ ಕೇಳಿಸಿತ್ತವಳ ಕಿವಿಗಳಿಗೆ. ಏನಾಯ್ತು ಸಾನು, ಯಾಕ್ ಹಾಗೆ ಕಿರುಚ್ಕೊಂಡಿದ್ದೀಯಾ? ಮತ್ತೆ ಈ ಬೆಳದಿಂಗಳ ರಾತ್ರಿಯಲ್ಲಿ ಇಲ್ಲಿ ನಿಂತು ನೀನೇನ್ ಮಾಡ್ತಾ ಇದ್ದೆ? ಬೆಳದಿಂಗಳ ರಾತ್ರಿ ಸವೀಬೇಕು ಅಂತಿದ್ರೆ ನನ್ನ ಹತ್ರ ಹೇಳೋದಲ್ವಾ? ಇಬ್ಬರೂ ಜೊತೆಯಾಗಿ ಹಿತವಾಗಿ ಬೆಳದಿಂಗಳೂಟ ಮಾಡ್ಬೋದಾಗಿತ್ತು. ಅವನು ರಸಿಕತೆಯಿಂದ ಹೇಳುತ್ತಿದ್ದಾಗ ಅವಳು ಆತಂಕದಿಂದಲೇ ಹಾವು ಹಾವು ಎಂದು ಕಿರುಚಿದ್ದಳು. ಓಡಿ ಬಂದು ಅವನ ತೋಳೊಳಗೆ ಸೇರಿಕೊಂಡಳು. ಅವಳ ಮಾತು ಕೇಳಿದಾಗ ಅವನು ವೇದಾಂತ್ ಕೂಡ ಗಾಬರಿಯಾಗಿ ದೀಪ ಬೆಳಗಿ ನೋಡಿದ. ವೇದಾಂತ್ ಲೈಟ್ ಹಾಕಿ ಪೂರ್ತಿ ಹುಡುಕಾಡಿದ. ಎಲ್ಲೂ ಹಾವಿನ ಸುಳಿವೇ ಕಾಣಿಸಲಿಲ್ಲ ಅವನ ಕಣ್ಣುಗಳಿಗೆ. ತಣ್ಣಗಿನ ತಂಗಾಳಿ ಬೀಸಿದಾಗ ಕುಸುಮಾ ಅವರು ಮೊಗ್ಗು ಕೊಯ್ಯಲು ಸುಲಭವಾಗಲಿ ಎಂಬ ಕಾರಣಕ್ಕಾಗಿ ಪೈಪೊಂದು ಮೇಲೆ ಇದ್ದ ಕೊಂಡಿಗೆ ಸಿಕ್ಕಿಸಿಟ್ಟಿದ್ದರು. ತಣ್ಣಗಿನ ತಂಗಾಳಿ ಬೀಸುವಾಗ ಅದು ಅತ್ತಿತ್ತ ಅಲ್ಲಾಡುತ್ತಿತ್ತು. ಅವಳ ಮೈಯನ್ನು ಸ್ಪರ್ಶಿಸುತ್ತಿತ್ತು. ಅಂದು ಮಧ್ಯಾಹ್ನದಿಂದ ವಿಪರೀತ ಮಳೆ ಬಂದಿದ್ದರಿಂದ ಹೊರಗಿನ ವಾತಾವರಣ ಬೇರೆ ತುಂಬಾ ತಣ್ಣಗಾಗಿತ್ತು. ಅಬ್ಬಾ, ನೀನೀಗ ಬರದೇ ಇದ್ರೆ ನಾನು ಭಯದಿಂದ ಹಾರ್ಟ್ ಅಟ್ಯಾಕ್ ಆಗಿ ಇಲ್ಲೇ ಸತ್ತು ಹೋಗ್ತಾ ಇದ್ದೆ. ಅಷ್ಟ್ ಭಯ ಆಗ್ಬಿಟ್ಟಿತ್ತು ನಂಗೆ ಹೇಳಿದಳು ಸಾನು. ಈಗಲೂ ನಡುಗುತ್ತಿದ್ದವಳನ್ನು ಬಳಸಿಕೊಂಡಿದ್ದನವ ವೇದಾಂತ್. ಲೈಟ್ ಆಫ್ ಮಾಡಿದಾಗ ಸನ್ನಿಧಿ ತುಸು ಅಸಮಾಧಾನದಿಂದ ಅವನತ್ತ ನೋಡಿದಳು. ಅವಳಿಗೀಗ ಕತ್ತಲೆಂದರೆ ತುಂಬಾ ಭಯವಾಗುತ್ತಿತ್ತು. ವಾವ್, ಪ್ರಕೃತಿಯ ಸೌಂದರ್ಯ ಹೀಗೆ ಸವೀಬೇಕು ಸಾನು. ವರ್ಷಧಾರೆಯಲ್ಲಿ ಮಿಂದು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಹೂದೋಟ, ಜಾಜಿ ಹೂವಿನ ಸುವಾಸನೆ, ಪಕ್ಕದಲ್ಲಿ ಆ ಸೌಂದರ್ಯಕ್ಕೆ ಪೈಪೋಟಿ ಕೊಡುವ ತನ್ನ ಮನದನ್ನೇ ಇವೆಲ್ಲವೂ ನನ್ನ ಸ್ವರ್ಗಲೋಕಕ್ಕೆ ಎಳೆದೊಯ್ತಾ ಇದೆ. ಈ ಪ್ರಕೃತಿಯ ಸೊಬಗನ್ನ ನೋಡಿದ್ರೆ ಎಂತಹ ಅರಸಿಕರು ಕೂಡ ರಸಿಕರಾಗ್ತಾರೆ. ಇನ್ನು ನನ್ನ ಕೇಳ್ಬೇಕಾ ಎಂದವನು ಅವಳ ಹಣೆಯ ಮೇಲಿದ್ದ ಸ್ವೇದ ಬಿಂದುಗಳನ್ನು ರಸಿಕತೆಯಿಂದ ತನ್ನ ಅಧರಗಳಿಂದಲೇ ಒರೆಸಿ ಅವಳನ್ನು ಅನಾಮತ್ತು ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದಾಗ ಅವಳು ತುಸು ಅಸಮಾಧಾನದಿಂದ ಹುಬ್ಬು ಗಂಟಿಕ್ಕಿಕೊಂಡು ಕೇಳಿದಳು. ಹೌದು ಕಣೋ, ನಾನು ಅದಕ್ಕಾಗಿ ಹೋಗಿದ್ದು. ಪ್ರಕೃತಿ ಸೌಂದರ್ಯ ಸವೀಬೇಕು ಅಂದವನು ಹೊರಗೆ ಬಾಲ್ಕನಿಯಲ್ಲಿ ನಿಲ್ಲೋದ್ಬಿಟ್ಟು ನನ್ನನ್ಯಾಕೆ ಇಲ್ಲಿ ಮಲಗಿಸ್ದೆ? ಅವನನ್ನು ಪ್ರಶ್ನಿಸಿದ್ದಳು.
ಅದಕ್ಕೆ ಉತ್ತರ ನಾನೇ ಹೇಳ್ತೀನಿ ಸಾನು. ಹೊರಗೆ ಎಂತಹ ಬೆಳದಿಂಗಳಿದೆ ನೋಡು. ಇಂತಹ ಸಮಯ ರಾತ್ರಿಯಲ್ಲಿ ಮನ್ಮಥನಂತ ಗಂಡ ಎದುರಿಗಿರ್ಬೇಕಾದ್ರೆ ಉಳಿದಿದ್ದೆಲ್ಲವನ್ನ ಮರೆತುಬಿಡು ಎನ್ನುತ್ತಾ ವೇದಾಂತ್ ಅವಳನ್ನು ಬಿಗಿದಪ್ಪಿದಾಗ ಅವಳು ಮುಕ್ತವಾಗಿ ನಕ್ಕಳು. ವೇದ್, ನಿನ್ನ ಆಸೆ ನೋಡ್ತಾ ಇದ್ರೆ ನಾವಿಬ್ರು ಇವತ್ತು ತಾನೇ ಮದುವೆ ಆದವರು ಅನ್ಕೋಬೇಕು ಎಂದು ಅವನನ್ನು ರೇಗಿಸಿದಾಗ, ಎಸ್ you are correct. ಅದೇ ನನಗೂ ಅನುಮಾನ ಬರ್ತಾ ಇದೆ ಸಾನು. ನೀನು ಯಾವತ್ತೂ ನನ್ನ ಕಣ್ಣಿಗೆ ನವ ವಧುವಾಗಿಯೇ ಕಾಣ್ತೀಯ ಅವಳ ಬಿಚ್ಚುಗೂದಲ ರಾಶಿಯಲ್ಲಿ ಮುಖ ಮರೆಸುತ್ತಾ ನುಡಿದ ವೇದಾಂತ್. ಸಾನು ಅವಳ ನಗುವಿನ ಮೋಡಿಯಲ್ಲಿ ಅವನನ್ನು ಸೆರೆಹಿಡಿದಿದ್ದಳು. ಸಾನು ಅವನ ಎದೆಗೊರಗಿ. ಅವನ ರೋಮಭರಿತ ಚರ್ಮದ ಮೇಲೆ ತೂಗಾಡುತ್ತಿದ್ದ ಸರದ ಮೇಲೆ ಕೈಯಾಡಿಸುತ್ತಾ, ವೇದ್, ನಾನು ಆ ಕತ್ತಲಲ್ಲಿ ಹೋಗಿ ನಿಂತಿದ್ದು ನಿಂಗೆ ಹೇಗೆ ಗೊತ್ತಾಯ್ತು? ಕಿರಿಚಿದ್ದು ನಿಂಗೆ ಕೇಳಿಸ್ತಾ? ಇಲ್ಲ ಚಿನ್ನ, ಆದ್ರೆ ನನ್ನ ಸುಪ್ತ ಮನಸ್ಸು ನೀನು ನನ್ನ ಪಕ್ಕದಲ್ಲಿಲ್ಲ ಅಂತ ಹೇಳ್ತು. ನಿದ್ದೆಗಣ್ಣಲ್ಲೇ ಕೈಹಾಕಿ ನೋಡಿದೆ. ಎಷ್ಟು ತಡಕಾಡಿದ್ರೂ ನೀನು ಸಿಕ್ಲೇ ಇಲ್ಲ. ವಾಶ್ರೂಮ್ಗೆ ಹೋಗಿರ್ಬೋದು ಅಂತ ನೋಡಿದ್ರೆ ಅಲ್ಲೂ ಬೆಳಕೇ ಇರ್ಲಿಲ್ಲ. ನಿನ್ನ ಹುಡುಕ್ಕೊಂಡು ಹೊರಟಿದ್ದೆ. ಆಗ್ಲೇ ನೀನು ಕಿರಿಚಿದ್ದು ಕೇಳಿಸ್ತು. ಕಿಟಕಿಯಿಂದ ಬೀಳುತ್ತಿದ್ದ ಬೆಳದಿಂಗಳ ಆ ಮಂದ ಬೆಳಕಿನಲ್ಲಿ ಅವಳ ಸೌಂದರ್ಯ ಇನ್ನೂ ಹೆಚ್ಚಾದಂತೆ ಕಾಣಿಸಿತು ಅವನ ನಯನಗಳಿಗೆ. ಸಾನು, ಈಗ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ ಎಂದು ಗೊಣಗುತ್ತಾ ಅವಳ ನಡು ಬಳಸಿ ಅವಳೆದೆಯಲ್ಲಿ ಮುಖ ಹುದುಗಿಸಿದ. ಅವಳ ಮೈಯಲ್ಲಿ ನವಿರಾದ ಕಂಪನ. ಅವಳ ಕೈ ಅವನ ತಲೆಗೂದಲಲ್ಲಿ ಆಡುತ್ತಿರಲು ಅವಳೆದೆಯಿಂದ ಮುಖವೆತ್ತಿದವನು ಅವಳ ಕತ್ತಿನಲ್ಲಿ ಮುಖ ಹುದುಗಿಸಿಕೊಂಡು ಕಚಗುಳಿ ಇಡಲಾರಂಭಿಸಿದ್ದ. ಸಾನುವಿನ ಮೈಬಿಸಿ ಏರಲಾರಂಭಿಸಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ.